ಹರೇ krishna. ಶ್ರೀಮದ್ ಭಗವದ್ಗೀತಾ ಮಹಾತ್ಮಯ ಅಧ್ಯಾಯ ಹತ್ತು, ವಿಭೂತಿ ಯೋಗ. ಭಗವಂತ ಶಿವನು ಪಾರ್ವತಿ ದೇವಿಗೆ ಹೇಳಿದನು, ಹೇ ದೇವಿ, ಭಗವಂತ ಶ್ರೀ ಹರಿ ಲಕ್ಷ್ಮೀದೇವಿಗೆ ಶ್ರೀಮದ್ ಭಗವದ್ಗೀತೆಯ ಮಹಾತ್ಮೆಯನ್ನು ತಿಳಿಸಿದ್ದಾನೆ. ನಾನು ಯಥಾರೂಪವಾಗಿ ಹೇಳುತ್ತೇನೆ, ಕೇಳು. ಶ್ರೀಮದ್ ಭಗವದ್ಗೀತೆಯ ಹತ್ತನೇ ಅಧ್ಯಾಯ ಮಹಿಮೆ ಹೀಗಿದೆ. ಒಂದಾನೊಂದು ಸಮಯದಲ್ಲಿ ಕಾಶಿಪುರದಲ್ಲಿ ಒಬ್ಬ ಬ್ರಾಹ್ಮಣ ಧೀರಬುದ್ಧಿ ವಾಸ ಮಾಡುತ್ತಿದ್ದನು. ನಿಷ್ಠಾವಂತನು, ಶ್ರದ್ಧಾವಂತನು, ಹೃದಯದ ಸ್ವಚ್ಛವಾಗಿತ್ತು ಹಾಗೂ ಶಾಂತ ಮನೋಭಾವನೆಯನ್ನು ಹೊಂದಿದ್ದನು. ಎಲ್ಲದಕ್ಕಿಂತ ಮುಖ್ಯವಾಗಿ ಭಗವಂತ ಶ್ರೀಕೃಷ್ಣನ ಪರಮ ಭಕ್ತನಾಗಿದ್ದನು. ನಾನು ಕೂಡ ವೈಯಕ್ತಿಕವಾಗಿ ಅವನು ಎಲ್ಲಿ ಹೋದರೂ ಕೂಡ ಪ್ರೀತಿಯಿಂದ ಅವನ ರಕ್ಷಣೆ ಹಾಗೂ ಅವನ ಪಾಲನೆ ನಾನು ಮಾಡುತ್ತಿದ್ದೆ. ಇದನ್ನು ಕಂಡಂತಹ ನನ್ನ ಸೇವಕ ಶೃಂಗಿರಿದ್ದಿ ಪ್ರಶ್ನಿಸಿದ, ಹೇ ಮಹಾದೇವ, ಈ ನಿನ್ನ ಭಕ್ತನು ಏನು ತಪಸ್ಸೆ ಮಾಡಿದ್ದಾನೆ, ಎಷ್ಟು ಪುಣ್ಯ ಗಳಿಸಿದ್ದಾನೆ, ಅದಕ್ಕೋಸ್ಕರ ಸ್ವಯಂ ನೀವೇ ವೈಯಕ್ತಿಕವಾಗಿ ಅವನ ರಕ್ಷಣೆಯನ್ನು ಮಾಡುತ್ತಿದ್ದೀರ, ದಯವಿಟ್ಟು ಹೇಳಿ. ಆಗ ಸಂತೋಷದಿಂದ ಹೇಳಿದೆ, ಹೌದು, ಧೀರಬುದ್ಧಿ ನನಗೆ ನಂದಿಯ ಹಾಗೆಯೇ ತುಂಬ ಪ್ರಿಯವಾದಂಥವನು. ಅವನ ಬಗ್ಗೆ ಹೇಳುತ್ತೇನೆ, ಕೇಳು. ಒಂದು ಸಮಯದಲ್ಲಿ ಕೈಲಾಸದಲ್ಲಿ ನಾನು ಬೆಳದಿಂಗಳ ಸೌಂದರ್ಯತೆಯನ್ನು ಆನಂದಿಸುತ್ತಿರಬೇಕಾದರೆ ಇದ್ದಕ್ಕಿದ್ದ ಹಾಗೆ ಜೋರಾಗಿ ಗಾಳಿ ಬೀಸಲು ತೊಡಗಿತು. ಸಕಲ ವೃಕ್ಷಗಳು ಅಲ್ಲಾಡತೊಡಗಿತು. ಆಕಾಶದಲ್ಲಿ ಒಂದು ಕಪ್ಪು ಬೆಟ್ಟದ ನೆರಳಿನ ಹಾಗೆ ಏನೋ ಒಂದು ಹಾರುತ್ತಾ ಬಂದಿತು. ದೊಡ್ಡ ವಿಶಾಲವಾದ ಪಕ್ಷಿ ತನ್ನ ರೆಕ್ಕೆಗಳನ್ನು ಬಡಿಯುತ್ತಾ ಸೀದಾ ಬಂದು ನನ್ನ ಪಾದಗಳಿಗೆ ಬಿದ್ದು ಒಂದು ತಾವರೆ ಹೂವನ್ನು ಅರ್ಪಿಸಿತು. ಹಾಗೂ ಹೀಗೆ ಹೇಳಿತು, ಹೇ ಮಹೇಶ್ವರ, ಜಗದೊಡೆಯ, ಜಗತ್ಪಾಲಕ, ನಿನ್ನ ಒಂದು ಕೀರ್ತಿ ಅಪರಂಪಾರ, ನಿನ್ನ ಗುಣಗಾನ ಅಪರಂಪಾರ. ಬೃಹಸ್ಪತಿಗಳು ಕೂಡ ನಿಮ್ಮ ಗುಣಗಾನವನ್ನು ಸದಾ ಮಾಡುತ್ತಿರುತ್ತಾರೆ. ಅನಂತಶೇಷ ತನ್ನ ಅನೇಕ ಶಿರಗಳಿಂದ ನಿಮ್ಮ ಗುಣಗಾನ ಮಾಡಿದರೂ ಕೂಡ ಅದು ಪರಿಪೂರ್ಣ ಆಗೋದಿಲ್ಲ. ಹೀಗಿದ್ದಾಗ ನನ್ನಂಥ ಒಂದು ಸಣ್ಣ ಪಕ್ಷಿ ಏನು ತಾನೇ ಗುಣಗಾನ ಮಾಡಲು ಸಾಧ್ಯ? ತಾವರೆ ಹೂವನ್ನು ಸ್ವೀಕಾರ ಮಾಡುತ್ತಾ ನಾನು ಪ್ರಶ್ನಿಸಿದೆ, ಹೇ ಪಕ್ಷಿ, ಯಾರು ನೀನು? ನೋಡಲು ಹಂಸವಾಗಿ ಕಾಣುತ್ತಿದ್ದೀಯಾ, ಆದರೆ ಕಾಗೆಯ ಮೈಬಣ್ಣವನ್ನು ಹೊಂದಿದ್ದೀಯಾ, ಹೇಗೆ? ಆಗ ಆ ಪಕ್ಷಿಯು ಉತ್ತರಿಸಿತು, ನಾನು ಬ್ರಹ್ಮನ ವಾಹನ ಹಂಸ, ಆದರೆ ಈ ರೀತಿ ಕಪ್ಪು ಮೈಬಣ್ಣವನ್ನು ನಾನು ಹೊಂದಿದ್ದೇನೆ. ಇದಕ್ಕೆ ಕಾರಣ ಹೇಳುತ್ತೇನೆ, ಕೇಳಿ.
ಒಂದು ದಿವಸ ನಾನು ಸೌರಾಷ್ಟ್ರ ಅನ್ನುವಂಥ ಊರಿನ ಮೇಲೆ ಹಾರುತ್ತಿರಬೇಕಾದರೆ ಅಲ್ಲಿ ಒಂದು ಸುಂದರವಾದಂಥ ಸರೋವರ ಕಾಣಿಸಿತು. ಅಲ್ಲಿಂದಲೇ ಈ ಸ್ವರ್ಗೀಯ ಕಮಲವನ್ನು ನಾನು ನಿಮಗೆ ತಂದುಕೊಟ್ಟಿದ್ದೇನೆ. ಆ ಸುಂದರವಾದ ವಾತಾವರಣದಲ್ಲಿ ನಾನು ವಿಹಾರ ಮಾಡುತ್ತಿದ್ದೆ. ಅನೇಕ ದಿವಸಗಳು ಅಲ್ಲಿ ವಾಸ ಮಾಡುತ್ತಿದ್ದೆ. ಒಂದು ದಿವಸ ಅಲ್ಲಿಂದ ಹಾರಬೇಕಾದರೆ ಹಾರುತ್ತಾ ಇದ್ದಕ್ಕಿದ್ದ ಹಾಗೆ ನಾನು ಕೆಳಗೆ ಬಿದ್ದೆ. ಮತ್ತು ಎದ್ದು ನೋಡಿದಾಗ ನನ್ನ ಮೈಬಣ್ಣ ಕರ್ಪೂರದಂತೆ ಇದ್ದಂತಹ ಬಿಳಿ ಬಣ್ಣ ಕಪ್ಪಾಗಿ ಹೋಗಿತ್ತು. ಯಾಕೆ ಹೀಗಾಯಿತು, ಏನು ಕಾರಣ ಚಿಂತಿಸುತ್ತಿರಬೇಕಾದರೆ ಸರೋವರದ ಮಧ್ಯದಿಂದ ಯಾರೋ ಮಾತನಾಡಿದರು. ಹೇ ಪಕ್ಷಿ, ನಿನ್ನ ಮೈ ಬಣ್ಣ ಕಪ್ಪಾಗಿರೋಕೆ ಕಾರಣ ಹೇಳುತ್ತೇನೆ, ಇಲ್ಲಿ ಬಾ. ತುಂಬ ಆಸಕ್ತಿಯಿಂದ ನಾನು ಸರೋವರದ ಮಧ್ಯಭಾಗಕ್ಕೆ ಹೋದೆ. ಅಲ್ಲಿ ತುಂಬ ಅದ್ಭುತವಾದಂತಹ ಐದು ತಾವರೆ ಹೂಗಳಿತ್ತು. ಅದರಿಂದ ಸುಂದರದ ದೇವಿ ಪ್ರಕಟವಾದಳು. ಅವಳಿಗೆ ಪ್ರದಕ್ಷಿಣೆಯನ್ನು ಹಾಕಿ ನಾನು ಪ್ರಶ್ನಿಸಿದೆ, ನನ್ನ ಈ ಮೈಬಣ್ಣ ಕಪ್ಪಾಗಲಿಕ್ಕೆ ಕಾರಣವೇನು? ಆಗ ದೇವಿ ಹೇಳಿದಳು, ಹೇ ಪಕ್ಷಿ, ನೀನು ನನ್ನ ಮೇಲೆ ಹಾರಿ ಹೋಗಿರೋ ಕಾರಣ ನಿನ್ನ ಮೈಬಣ್ಣ ಕಪ್ಪಾಗಿ ಹೋಯಿತು. ನನ್ನ ಬಾಯಿಯಿಂದ ಬರೆಯುವಂತಹ ಪರಿಮಳದಿಂದ ಏಳು ಸಾವಿರ ದುಂಬಿಗಳು ಕೂಡ ಅವರು ಸ್ವರ್ಗೀಯ ಸುಖವನ್ನು ಅನುಭವಿಸುತ್ತ ಶಕ್ತಿ ಪಡೆಯುತ್ತಾರೆ. ನನಗೆ ಇಂತಹ ಶಕ್ತಿ ಹೇಗೆ ಬಂದಿತು? ಮತ್ತೆ ನನ್ನ ಮೇಲೆ ದಾಟುವುದರಿಂದ ನೀನು ಯಾಕೆ ಕಪ್ಪು ಬಣ್ಣವಾದೆ ಹೇಳುತ್ತೇನೆ ಕೇಳು. ನಾನು ಹಿಂದಿನ ಜನ್ಮದಲ್ಲಿ, ಅಂದರೆ ಮೂರು ಜನ್ಮಗಳ ಹಿಂದೆ ಒಂದು ಬ್ರಾಹ್ಮಣ ಕುಲದಲ್ಲಿ ನಾನು ಜನಿಸಿದೆ. ನನ್ನ ಹೆಸರು ಸರೋಜವದನ. ನನ್ನ ತಂದೆ ನನಗೆ ಬಾಲ್ಯದಿಂದಲೇ ಸಕಲ ಬ್ರಾಹ್ಮಣ ತತ್ವಗಳನ್ನು ತಿಳಿಸಿದ್ದಳು ಹಾಗೂ ಎಲ್ಲ ರೀತಿಯ ತಪಸ್ಯಗಳನ್ನು ನಾನು ಆಚರಣೆ ಮಾಡುತ್ತಿದ್ದೆ. ಕ್ರಮೇಣವಾಗಿ ವಯಸ್ಸಿಗೆ ಬಂದಾಗ ಒಂದು ಒಳ್ಳೆಯ ಬ್ರಾಹ್ಮಣನಿಗೆ ಕೊಟ್ಟು ನನ್ನನ್ನು ವಿವಾಹ ಕೊಡಿಸಿದನು. ನಾನು ತುಂಬ ಶ್ರದ್ಧಾಭಕ್ತಿಯಿಂದ ನನ್ನ ಪತಿಯನ್ನು ಸೇವೆ ಮಾಡುತ್ತಿದ್ದೆ. ಒಂದು ದಿವಸ ನನಗೆ ಒಂದು ಮೈನಾ ಪಕ್ಷಿ ಸಿಕ್ಕಿತು. ಅದರ ಮೇಲೆ ಪ್ರೀತಿ ಇರೋ ಕಾರಣ ಅದರ ಸೇವೆಯನ್ನು ಕೂಡ ಮಾಡುತ್ತಿದ್ದೆ. ಆದರೆ ಒಂದು ದಿವಸ ಈ ಮೈನಾ ಪಕ್ಷಿಯ ಸೇವೆ ಮಾಡುತ್ತಾ ನನ್ನ ಪತಿಯ ಸೇವೆಯಲ್ಲಿ ಸ್ವಲ್ಪ ಏರುಪೇರನ್ನು ಮಾಡಿದೆ. ಆಗ ಕ್ರೋಧಗೊಂಡಂತಹ ನನ್ನ ಪತಿ, ನನಗಿಂತ ಈ ಪಕ್ಷಿಯ ಸೇವೆಯೇ ಮುಖ್ಯವೇ, ಆದ್ದರಿಂದ ನೀನು ಮುಂದೆ ಜನ್ಮದಲ್ಲಿ ಮೈನಾ ಪಕ್ಷಿಯಾಗಿ ಹೋಗು ಎಂದು ಶಾಪವನ್ನು ಹಾಕಿದರು. ಆದ ಕಾರಣ ನಾನು ಮುಂದಿನ ಜನ್ಮದಲ್ಲಿ ನಾನು ಮೈನಾ ಪಕ್ಷಿಯಾಗಿ ಹುಟ್ಟಿದೆ.
ಆದರೆ ನಾನು ಹಿಂದಿನ ಜನ್ಮದಲ್ಲಿ ಒಳ್ಳೆಯ ತಪಸ್ಯಗಳು, ತತ್ವಗಳನ್ನು ಪಾಲನೆ ಮಾಡಿರೋ ಕಾರಣ ಆ ಪಕ್ಷಿಯ ಶರೀರದಲ್ಲೂ ಕೂಡ ನನಗೆ ಹಿಂದಿನ ಜನ್ಮದ ಸ್ಮರಣೆ ಇತ್ತು. ಆದ ಕಾರಣ ನಾನೊಂದು ಋಷಿಗಳ ಆಶ್ರಮದಲ್ಲಿ ವಾಸ ಮಾಡಲು ಶುರು ಮಾಡಿದೆ. ಅಲ್ಲಿ ಆ ಋಷಿಗಳ ಒಂದು ಪುತ್ರಿ ನನ್ನ ಆರೈಕೆಯನ್ನು ಮಾಡುತ್ತಿದ್ದಳು. ಅವಳು ಪ್ರತಿನಿತ್ಯ ಶ್ರೀಮದ್ ಭಗವದ್ಗೀತೆಯ ಹತ್ತನೇ ಅಧ್ಯಾಯವನ್ನು ಪಠಿಸುತ್ತಿದ್ದಳು. ನಾನು ಕೂಡ ಅದನ್ನು ಪ್ರತಿನಿತ್ಯ ಕಂಠಪಾಠ ಮಾಡುತ್ತಾ ಅದರ ಸ್ಮರಣೆ ನಾನು ಕೂಡ ಮಾಡುತ್ತಿದ್ದೆ. ಆ ಒಂದು ದೇಹವನ್ನು ತ್ಯಾಗ ಮಾಡಿದ ನಂತರ ನಾನು ಸ್ವರ್ಗಲೋಕದಲ್ಲಿ ಪದ್ಮಾವತಿ ಅನ್ನೋ ಹೆಸರಿನಿಂದ ಅಪ್ಸರೆಯಾದೆ. ಒಂದು ದಿವಸ ನಾನು ಪುಷ್ಪ ವಿಮಾನದಲ್ಲಿ ಹಾರಾಡುತ್ತಾ ಈ ಸೌರಾಷ್ಟ್ರದ ಮೇಲೆ ಬಂದಾಗ ಈ ಸರೋವರ ಕಾಣಿಸಿತು. ಇಲ್ಲಿನ ಸುಂದರವಾದಂಥ ವಾತಾವರಣ ಕಂಡು ನಾನು ನಿರ್ವಸ್ತ್ರಳಾಗಿ ಇಲ್ಲಿ ಸ್ನಾನ ಮಾಡಲು ಶುರು ಮಾಡಿದೆ. ಇದ್ದಕ್ಕಿದ್ದ ಹಾಗೆ ಅಲ್ಲಿ ದುರ್ವಾಸಮುನಿಗಳು ಆಗಮಿಸಿದರು. ನಾನು ಭಯದಿಂದ ತಾವರೆಯ ಹೂಗಳ ರೂಪವನ್ನು ಪಡೆದೆ. ನನ್ನ ಎರಡು ಕೈಗಳು ಎರಡು ಹೂಗಳಾದವು, ಎರಡು ಕಾಲುಗಳು ಎರಡು ಹೂಗಳಾದವು, ಮಿಕ್ಕಿದ ದೇಹ ಇನ್ನೊಂದು ಹೂವಾಯಿತು. ಹೀಗೆ ಐದು ಕಮಲದ ಹೂಗಳ ರೂಪವನ್ನು ನಾನು ಪಡೆದೆ. ಅದೇ ದುರ್ವಾಸ ಮುನಿಗಳು ನಾನು ನಿರ್ವಸ್ತ್ರವಾಗಿ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದೇನೆ ಎಂದು ತಿಳಿದು ತುಂಬ ಕ್ರೋಧಿತರಾದರು. ಹಾಗೂ ನನಗೆ ಶಾಪ ಕೊಟ್ಟರು. ನೀನು ಈ ಥರ ಹೂವಿನ ರೂಪದಲ್ಲೇ ನೂರು ವರ್ಷಗಳು ಇರಬೇಕು ಎಂದು ಹೇಳಿ ಹೊರಟು ಹೋದರು. ಆದ ಕಾರಣ ನಾನು ತಾವರೆ ಹೂಗ ಇದ್ದೆ. ಹಾಗೂ ನನ್ನ ಮೇಲೆ ನಿನ್ನ ಹಾರಿ ಹೋಗಿರೋ ಕಾರಣ ನಿನ್ನ ಮೈ ಬಣ್ಣ ಕಪ್ಪಾಗಿ ಹೋಯಿತು. ಈ ನಿನ್ನ ರೂಪದಿಂದ ನೀನು ಮುಕ್ತಿ ಹೊಂದಬೇಕಾದರೆ ನೀನು ಭಗವದ್ಗೀತೆಯ ಹತ್ತನೇ ಅಧ್ಯಾಯವನ್ನು ಜಪಿಸಬೇಕು. ನಾನು ಪೂರ್ವದಲ್ಲಿ ಮಾಡಿರುವಂತಹ ತಪಸ್ಯದಿಂದ ಹಾಗೂ ಋಷಿಗಳ ಪುತ್ರಿ ಹೇಳಿದಂತಹ ಆ ಶ್ಲೋಕಗಳನ್ನು ನನಗೆ ಸ್ಮರಣೆ ಇದೆ. ನಾನು ಕೂಡ ಸತತವಾಗಿ ಸ್ಮರಣೆ ಮಾಡುತ್ತಿದ್ದೆ. ಅದನ್ನು ಹೇಳುತ್ತೇನೆ, ಕೇಳು. ಹೀಗೆ ಭಗವದ್ಗೀತೆಯ ಹತ್ತನೇ ಅಧ್ಯಾಯವನ್ನು ನಾನು ಹಂಸ ಇದನ್ನು ಕೇಳಿಸಿಕೊಂಡೆ. ಅನಂತರ ಆ ದೇವಿ ಇದ್ದಕ್ಕಿದ್ದ ಹಾಗೆ ಪುಷ್ಪಕ ವಿಮಾನವನ್ನು ಹೇರಿ ಅವಳು ವೈಕುಂಠ ಲೋಕಕ್ಕೆ ಹೋದಳು, ಮುಕ್ತಿಯನ್ನು ಪಡೆದಳು. ಇಷ್ಟು ಮಾತುಗಳನ್ನು ವಿವರಿಸಿ ಶಿವನು ಹೇಳಿದನು, ಆ ಹಂಸ ದೇಹತ್ಯಾಗ ಮಾಡಿತು. ಅದೇ ಹಂಸ ಮುಂದೆ ಕಾಶಿಪುರದಲ್ಲಿ ವೀರಬುದ್ಧಿಯಾಗಿ ಹುಟ್ಟಿದ.
ಧೀರಬುದ್ಧಿ ಬಾಲ್ಯದಿಂದಲೂ ಶ್ರದ್ಧಾವಂತನಾಗಿ ಬ್ರಾಹ್ಮಣ ತತ್ವಗಳನ್ನು ಪಾಲನೆ ಮಾಡುತ್ತಾ ಪ್ರತಿನಿತ್ಯ ಭಗವದ್ಗೀತೆಯ ಹತ್ತನೇ ಅಧ್ಯಯನವನ್ನು ಪಠಿಸುತ್ತಿದ್ದ, ಸ್ಮರಣೆ ಮಾಡುತ್ತಿದ್ದ. ಅವನ ಪಠಣದಲ್ಲಿ ಎಷ್ಟು ಶಕ್ತಿ ಇತ್ತು ಅಂತ ಹೇಳಿದ್ರೆ, ಯಾವ ವ್ಯಕ್ತಿಯು ಒಬ್ಬ ನೀಚ ಕುಡುಕ, ಬ್ರಹ್ಮ ಹತ್ಯೆ ಮಾಡಿದಂಥವನು, ಬ್ರಾಹ್ಮಣ ಹತ್ಯೆ ಮಾಡಿದಂಥವನು, ಆ ವ್ಯಕ್ತಿಯು ಅದನ್ನು ಕೇಳಿಸಿಕೊಂಡರೆ ಅವನು ಕೂಡ ಶಂಖಚಕ್ರ ಗದಾ ಪದ್ಮಧಾರಿಯಾದಂತಹ ಹರಿಯ ದರ್ಶನವನ್ನು ಪಡೆಯುತ್ತಿದ್ದರು. ಆದ್ದರಿಂದ ಸ್ವತಃ ನಾನೇ ಅವರ ರಕ್ಷಣೆ ಹಾಗೂ ಅವರ ಸೇವೆಯನ್ನು ನಾನು ಮಾಡುತ್ತಿದ್ದೇನೆ. ಹೀಗೆ ಧೀರ ಬುದ್ಧಿಯು ಕೂಡ ಕ್ರಮೇಣವಾಗಿ ಮೋಕ್ಷವನ್ನು ಪಡೆದನು. ಆದ್ದರಿಂದ ಯಾರೇ ಇರಲಿ, ಭಗವದ್ಗೀತೆಯನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡುವುದರಿಂದ, ಪುರುಷವಿರಲಿ ಸ್ತ್ರೀ ಇರಲಿ, ಯಾರು ಶ್ರದ್ಧೆಯಿಂದ ಪಠಿಸುತ್ತಾರೋ ಅವರು ನಿಶ್ಚಯವಾಗಿ ಸಕಲ ಪಾಪಗಳಿಂದ ಶಾಪಗಳಿಂದ ಮುಕ್ತರಾಗುತ್ತಾರೆ ಹಾಗೂ ಭಗವಂತ ಶ್ರೀ ಹರಿಯ ಪಾದ ಪದ್ಮಗಳನ್ನು ಪಡೆಯುತ್ತಾರೆ. ಹರೇ krishna.